ವಾನರುల ವಸುಧ ಪಾಲನ ತೀರೆನೋ, ವಾನರುల ವಸುಧ ಪಾಲನ ತೀರೆನು, ఇక మీద లేదు వచ్చెను అంత్యము. వానరుల వసుధ పాలన తీరెను, ఇక మీద లేదు వచ్చెను అంత్యము, పలాయనమైపోదురు నిండా పరతత్వ ప్రచండ నారాయణ కవి. ವಾನರರ ವಸುಧ ಪಾಲನೆ ತೀರಿ ಹೋಯಿತು. No sunsets in the British Empire ಅಂತ ಹೇಳ್ತಾ ಇದ್ರು. ಅಂದರೆ ಸೂರ್ಯನ ಮುಳುಗದೇ ಇರತಕ್ಕಂಥ, ಅಸ್ತಮಿಸದೇ ಇರತಕ್ಕಂತಹ ಸಾಮ್ರಾಜ್ಯವನ್ನು ಬ್ರಿಟಿಷರು ಪ್ರಪಂಚದಲ್ಲಿ ಹೊಂದಿದ್ದರು ಎಂಬತಕ್ಕಂತಹ ನಾಣ್ಣುಡಿ ಇತ್ತು. ಅಂದರೆ ಇಡೀ ಪ್ರಪಂಚದಲ್ಲೆಲ್ಲ ಕೂಡ ಅವರ ವಸಾಹತು ಇತ್ತು. ಆಗಿನ ಸಮಯದಲ್ಲಿ ತಾತಯ್ಯನವರು ಈ ರೀತಿಯಾಗಿ ಹೇಳ್ತಾರೆ, ವಾನರರ ಈ ಭೂಪ್ರದೇಶದ ಮೇಲಿನ ಆಳ್ವಿಕೆ ಕೊನೆಗೊಳ್ಳುತ್ತದೆ, ಇನ್ನು ಮುಂದೆ ಇರುವುದಿಲ್ಲ, ಇವರು ಪಲಾಯನವಾಗಿ ತಮ್ಮ ಸ್ವದೇಶಕ್ಕೆ ಹಿಂತಿರುಗಿ ಹೋಗುತ್ತಾರೆ ಎಂಬುದಾಗಿ ಹೇಳಿದ್ದಾರೆ. ಅದೇ ರೀತಿ ಇಡೀ ಪ್ರಪಂಚದಲ್ಲೆಲ್ಲ ಅವರ ಆಳ್ವಿಕೆ ಇದ್ದಂತಹ ಬ್ರಿಟಿಷರು ಅವರವರ ದೇಶಗಳಿಗೆ ಸ್ವಾತಂತ್ರ್ಯವನ್ನು ಕೊಟ್ಟು ಸ್ವದೇಶಕ್ಕೆ ಹಿಂತಿರುಗಿದ್ದಾರೆ. ಇದನ್ನು ನಾವು ಇತಿಹಾಸದಿಂದ ಕಾಣಬಹುದಾಗಿದೆ. ಪಿಡುಗು ಪಡಿನ ವಿಧಮು ಪಡೆನು ವಿಷಮಾಕ್ಷರము, ಪಿಡುಗು ಪಡಿನ ವಿಧము ಪಡೆನು ವಿಷಮಾಕ್ಷರము, ಸರ್ವೇಶ್ವರುಂಡೈನ ತప్పించలేడు. పిడుగు పడిన విధము పడెను విషమాక్షరము, ಸರ್ವೇಶ್ವರುಂಡೈನ ತಪ್పించలేడు. ಜನ್ಮದೇಶమునకు ಜರಗಿಪೊಯ್ಯೇರಯ నిండా ಪರತತ್ವ ಪ್ರಚಂಡ ನಾರಾಯಣ ಕವಿ. ಆ ಆ ಸಿಡಿಲು ಬಡಿದ ಹಾಗೆ ವಿಷಮಾಕ್ಷರವು ಬಿದ್ದಿದೆ. ಸರ್ವೇಶ್ವರನಾದರೂ ಕೂಡ ಇದನ್ನು ತಪ್ಪಿಸಲು ಸಾಧ್ಯವೇ ಇಲ್ಲ ಎಂದು ಹೇಳ್ತಾರೆ. ಹಾಗಂತ ಯಾಕೆ ಹೇಳಿದರು ಅಂದರೆ, ಸದ್ಗುರು ತಾತಯ್ಯನವರು ಬ್ರಿಟಿಷರಿಗೆ ಶಾಪವನ್ನೇ ಕೊಟ್ಟಿದ್ದಾರೆ. ಎಂತಹ ಶಾಪ ಎಂದರೆ, ಜನ್ಮ ದೇಶಕ್ಕೆ ನೀವು ಹಿಂತಿರುಗಿ ಹೋಗಿ ಎಂಬತಕ್ಕಂತಹ ಶಾಪ ಅವರಿಂದ ಆಗಿರುವುದರಿಂದ. ಏಕೆಂದರೆ ಮಹಾತ್ಮರ ಶಾಪ ಖಂಡಿತವಾಗಿಯೂ ನಡೆಯುತ್ತದೆ. ಬೆಳ್ಳಿ ವಚ್ಚಿನ ವಾಕ್ಕು ವೇದಾಮೃತ ಮುಗಾವಲೆರ ಅಂತ ಹೇಳ್ತಾರೆ. ಬಂದಂತಹ ಮಾತುಗಳು, ಆ ವಾಕ್ಕುಗಳು ಏನಾಗ್ತದೆ ಅಂದರೆ ಅವೆಲ್ಲವೂ ಕೂಡ ವೇದಗಳೇ. ಅವು ಏನೇನು ಅವರ ಬಾಯಿಂದ ಬರ್ತದೋ, ಅವರು ಏನೇನು ನುಡಿತಾರೋ ಅದೆಲ್ಲವೂ ಕೂಡ ಸತ್ಯ ಸಂಗತಿಗಳೇ ಆಗಿರುತ್ತವೆ. ಅದರಂತೆ ತಾತಯ್ಯನವರು ಬ್ರಿಟಿಷರಿಗೆ ಶಾಪ ಕೊಟ್ಟಿರುವ ಪ್ರಯುಕ್ತ ಅವರು ತಮ್ಮ ಸ್ವದೇಶಕ್ಕೆ, ಜನ್ಮಭೂಮಿಗೆ ಹಿಂತಿರುಗಿ ಹೋಗಿದ್ದಾರೆ. ಆ ಹಿಂತಿರುಗಿ ಹೋಗಬೇಕಾದರೆ ಅದೆಷ್ಟೋ ಮಹಾಪುರುಷರು ಸ್ವಾತಂತ್ರ್ಯದ ಹೋರಾಟದಲ್ಲಿ ತಮ್ಮ ತನು ಮನ ಆ ಪ್ರಾಣಗಳನ್ನೇ ಅರ್ಪಿಸಿದ್ದಾರೆ. ವಂದೇ ಮಾತರಂ ಎಂದು ಹೇಳಿ ಅದೆಷ್ಟೋ ಜನ ಸಾವಿಗೀಡಾಗಿದ್ದಾರೆ. ಅದೆಷ್ಟೋ ಜನ ಜೈಲುವಾಸದಲ್ಲಿ ನರಳಿ ಕೊರಗಿ ಅಲ್ಲೇ ಜೀವವನ್ನು ಸಮರ್ಪಣೆ ಮಾಡಿದ್ದಾರೆ. ಅದೆಷ್ಟೋ ಜನರ ಸ್ವಾತಂತ್ರ್ಯ ಹೋರಾಟದ ಫಲ 1947 ಆಗಸ್ಟ್ 14ರ ಮಧ್ಯರಾತ್ರಿ ಭಾರತಕ್ಕೆ ಬಂದಿದೆ. 1947 ಆಗಸ್ಟ್ 14ರ ಮಧ್ಯರಾತ್ರಿ ಆಗಿನ last governor general of India, ಭಾರತದ ಕೊನೆಯ ಗವರ್ನರ್ ಜನರಲ್ ಆಗಿರ್ತಕ್ಕಂತಹ ಲಾರ್ಡ್ ಮೌಂಟ್ ಬ್ಯಾಟನ್ ರವರು the first governor general of India, ಅಂದರೆ ಮೊಟ್ಟ ಮೊದಲನೆಯ ಗವರ್ನರ್ ಜನರಲ್ ಆಫ್ ಇಂಡಿಯಾ ಆದಂತಹ ಚಕ್ರವರ್ತಿ ರಾಜಗೋಪಾಲಾಚಾರ್ಯವರಿಗೆ ತಮ್ಮ ಆಡಳಿತಾಧಿಕಾರವನ್ನು ಹಸ್ತಾಂತರಿಸಿ ಜನ್ಮದೇಶಕ್ಕೆ ಹೊರಟು ಹೋಗಿದ್ದಾರೆ. ಭಾರತಕ್ಕೆ ಸ್ವಾತಂತ್ರ್ಯ ಬರುತ್ತದೆಂದು ತಾತಯ್ಯನವರು ತಮ್ಮ ಕಾಲಜ್ಞಾನದಲ್ಲಿ ವಿವರಿಸಿರುವುದನ್ನು ಅರಿತ ಅಂದಿನ ಬ್ರಿಟಿಷರು ಈ ಕಾಲಜ್ಞಾನವನ್ನು ಯಾರೂ ಓದದ ಹಾಗೆ ಮಾಡಿದ್ದರು, ಅಂದರೆ ನಿಷೇಧಿಸಿದ್ದರು. ಏಕೆಂದರೆ ಬ್ರಿಟಿಷರು ಭಾರತವನ್ನು ಬಿಟ್ಟು ತೊಲಗುತ್ತಾರೆ ಎಂಬತಕ್ಕಂತಹ ಸುದ್ದಿ ಭಾರತದಲ್ಲೆಲ್ಲ ಕೂಡ ಪ್ರಸರಿಸುತ್ತದೆ ಎಂದು ಅವರು ಭೀತಿಯಿಂದ ಈ ರೀತಿಯಾಗಿ ಈ ಕಾಲಜ್ಞಾನವನ್ನೇ ಬ್ರಿಟಿಷರು ಆಗಿನ ಕಾಲದಲ್ಲಿ ನಿಷೇಧಿಸಿದ್ದರು. ಅದಕ್ಕೋಸ್ಕರ ಕೆಲವು ಕಾಲ ಈ ಕಾಲಜ್ಞಾನ ಆಚೆ ಬರಲೇ ಇಲ್ಲ. ಈ ಕಾಲಜ್ಞಾನದಲ್ಲಿ ಸ್ವಾತಂತ್ರ್ಯ ಪೂರ್ವದ ಅನೇಕ ವಿಷಯಗಳನ್ನು ನಾವು ಈಗ ಅರಿತಿದ್ದೇವೆ. ಸ್ವಾತಂತ್ರ್ಯ 1947 ಆಗಸ್ಟ್ 14ರ ಮಧ್ಯರಾತ್ರಿ ಸ್ವಾತಂತ್ರ್ಯ ಬರುವುದರವರೆಗೂ ಒಂದು ಹಂತ. 1947 ಆಗಸ್ಟ್ 14ರ ಮಧ್ಯರಾತ್ರಿಯಿಂದ ಸ್ವಾತಂತ್ರ್ಯ ಬಂದ ನಂತರ ಈಗಿನ ಪರಿಸ್ಥಿತಿ ಏನು, ಸ್ವಾತಂತ್ರ್ಯ ಬಂದ ನಂತರ ಏನೇನೆಲ್ಲ ಆಗ್ತಾ ಇದೆ, ಯಾವ ರೀತಿ ಸಾವಿರಾರು ವರ್ಷಗಳಿಂದ ಬಂದಂತಹ ಆ ರಾಜರ ಆಳ್ವಿಕೆ ಕೊನೆಗೊಳ್ಳುತ್ತದೆ, ಪ್ರಜಾಪ್ರಭುತ್ವ ಯಾವ ರೀತಿ ಬರುತ್ತದೆ, ಪ್ರಜಾಪ್ರಭುತ್ವದಿಂದ ಆಗತಕ್ಕಂತಹ ವಿಶೇಷತೆಗಳು ಏನೇನು ಇರುತ್ತವೆ ಎಂಬತಕ್ಕಂತಹದ್ದನ್ನು ತಾತಯ್ಯನವರು ಮುಂದಿನ ಪದ್ಯಗಳಲ್ಲಿ ಚಿತ್ರಿಸುತ್ತಾರೆ.